ಸರ್ ಈಗ
ಯಾಕಂದ್ರೆ nineteen
ಸರ್, ಖರ್ಗೆ ಅವರು ನಿನ್ನೆ
I don't
sir
ಮಾತಾಡಿದ್ದಾರೆ.
want to I don't want to discuss those things, especially especially chief minister post ಆಗಲಿ, ಡೆಪ್ಯೂಟಿ ಚೀಫ್ ಮಿನಿಸ್ಟರ್ ಪೋಸ್ಟ್ ಆಗಲಿ, ಅಥವಾ ಸರ್ಕಾರ, ಕೆಲವ್ರು ಹೇಳ್ತಾರಲ್ಲ ಸರ್ಕಾರನೇ ಬಿದ್ದೋಗ್ಬಿಡುತ್ತೆ ಅಂತ, ಇವೆಲ್ಲ ಮಾತನಾಡೋದಕ್ಕಿಂತ ಸುಮ್ಮನೆ ಇರೋದು ವಾಸಿ.
sir nineteen ಹ್ಞೂ
ಸರ್ ಈಗ ಖರ್ಗೆ ಅವರು ಹೇಳಿದ್ದಾರೆ, ನನಗೆ ಹಿಂದೆ ಒಂದು ಅವಕಾಶ ಇತ್ತು, ಅದು ಎಸ್ ಎಂ ಕೃಷ್ಣ ಅವರು ಸಿ ಎಂ ಆದ್ರು, ತಪ್ಪೋಯ್ತು ಅನ್ನುವಂಥದ್ದು.
ನೈನ್ಟೀನ್.
ಅಲ್ಲಿಗೆ ಒಂದ್ ರೀತಿ ದಲಿತ ಸಿ ಎಂ ಆಗ್ಬೇಕು ಅನ್ನುವಂತಹದ್ದು ಕೂಗು ಇರೋದಂತೂ ನಿಜ ಅನ್ನುವಂತಹದ್ದು ಅವರ ಮಾತಿನ ಅರ್ಥದಲ್ಲೂ ಕೂಡ ಗೊತ್ತಾಗ್ತಿದೆ.
ನಾನು I don't want to comment on anything.
Sir, ನಾಲ್ಕು ದಿನಗಳ ಕಾಲ ಸಿ ಎಂ ಮತ್ತೆ ಶಾಸಕರೊಟ್ಟಿಗೆ ಸಭೆ ನಡೆಸ್ತಿದ್ದಾರೆ. ಎಲ್ಲೋ ಒಂದ್ ಕಡೆ ಸುರ್ಜೇವಾಲಾ ಬಂದು ಸಭೆ ನಡೆಸಿದ ಬಳಿಕ ಸಿ ಎಂ ಸಭೆ ನಡೆಸುವಂತಹದ್ದು ಚರ್ಚೆಗೆ ಕಾರಣ ಆಗಿದೆ ಅಂತ.
ಇಲ್ಲೆಲ್ಲ ಮುಖ್ಯಮಂತ್ರಿಗಳು ಪ್ರತಿಯೊಬ್ಬ ಶಾಸಕರುಗಳಿಗೂ ಕೂಡ ಐವತ್ತು ಕೋಟಿ ರೂಪಾಯಿ ಹಣ ಕೊಡ್ತೇನೆ ಅಂತ ಹೇಳಿ ಹೇಳಿದರು, ಅನುದಾನ.
ಅನುದಾನ.
ಆ ಅನುದಾನವನ್ನು ಯಾವ ರೀತಿ ಬಳಸಬೇಕು, ಅದಕ್ಕೆ ಮಾನದಂಡಗಳೇನು ಮತ್ತು ಸರ್ಕಾರದ ದೃಷ್ಟಿಕೋನದಲ್ಲಿ ಯಾವ ರೀತಿ ಹಣ ಖರ್ಚಾಗಬೇಕು ಅನ್ನೋದ್ರ ಬಗ್ಗೆ ಚರ್ಚೆ ಮಾಡಬೇಕು. ಮತ್ತು ಕೋಆರ್ಡಿನೇಷನ್ನು ಡಿಸ್ಟ್ರಿಕ್ಟ್ನಲ್ಲಿ ಜಿಲ್ಲಾ ಮಂತ್ರಿಗಳು ಮತ್ತು ಶಾಸಕರ ಜೊತೆಯಲ್ಲಿ ಒಂದಿಷ್ಟು ಕೋಆರ್ಡಿನೇಷನ್ನು ಚೆನ್ನಾಗಿದ್ದರೆ ಸುಲಭನಾಗೆ ಆಗುತ್ತೆ ಅನ್ನೋ ಆ ದೃಷ್ಟಿಯಿಂದ ಮಾಡ್ತೀವಿ ಅಂತ ಹೇಳಿದ್ದಾರೆ. ಅದರಲ್ಲೇನು ತಪ್ಪು ಕಾಣಿಸ್ತಾ ಇಲ್ವಲ್ಲ.